ನಮಸ್ಕಾರ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಎಷ್ಟೋ ಜನ ನಮಗೆ ಕಮೆಂಟ್ಸ್ ಮಾಡಿ ಕೇಳ್ತಾ ಇದ್ರಿ, ಅದರಲ್ಲೂ bar and restaurant M R P ಔಟ್ಲೆಟ್ಗಳನ್ನ ಇಟ್ಕೋಬೇಕು ಅಂದರೆ M R P outlet minimum C L two licenses ಸಾಕಲ್ವಾ? ಆ ಎಮ್ ಆರ್ ಪಿ ಔಟ್ಲೆಟ್ ನಡೆಸಲಿಕ್ಕೆ ಏನೇನು ಪರ್ಮಿಷನ್ಸ್ ಬೇಕು, ಏನೇನು ರೂಲ್ಸ್ ಇದೆ, ಹೇಗೆ ಇದು ಕತೆ ಅಂತ ಕೂಡ ಕಮೆಂಟ್ ಮಾಡಿ ನಮಗೆ ಕ್ವಶನ್ಸ್ನ ಕೇಳಿದ್ರಿ. ಆ ಎಮ್ ಆರ್ ಪಿ ಔಟ್ಲೆಟ್ ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಎಮ್ ಆರ್ ಪಿ ಔಟ್ಲೆಟ್ ನಾನು ತೆರಿಬೇಕು ಅಂದರೆ ಏನು ವಿಷಯ ಇದೆ, ಅಥವಾ ನಾನು ಏನು ನೋಡ್ಕೋಬೇಕು, ಅಥವಾ ಟೈಮಿಂಗ್ಸ್ ಏನು, ಎಲ್ಲಿಂದ ಪರ್ಚೇಸ್ ಮಾಡಬೇಕು, ಇಂಡಿಯನ್ ಫಾರಿನ್ ಬ್ರ್ಯಾಂಡ್ಸ್ ಆದರೆ ಎಲ್ಲಿಂದ ತೊಗೊಬೇಕು, ಎಲ್ಲ ಮಾಹಿತಿಗಳಿರುತ್ತೆ. ವಿಡಿಯೋನ ಸಂಪೂರ್ಣ ನೋಡಿ. ಸಿ ಎಲ್ ಟೂ ಲೈಸೆನ್ಸ್ ಬೇಕಾಗುತ್ತೆ ನೀವು ಎಮ್ ಆರ್ ಪಿ ಶಾಪ್ಗಳನ್ನು ನಡೆಸಬೇಕು ಅಂತಂದರೆ. ಟೈಮಿಂಗ್ಸ್ ಬಂದ್ಬಿಟ್ಟು ಎಮ್ ಆರ್ ಪಿ ಶಾಪ್ಗಳನ್ನು ನಡೆಸಲಿಕ್ಕೆ ಬೆಳಗ್ಗೆ ಹತ್ತರಿಂದ ರಾತ್ರಿ ಹತ್ತುವರೆ. ಬಟ್ ನಾನು ಎಷ್ಟೋ ಎಮ್ ಆರ್ ಪಿ ಔಟ್ಲೆಟ್ಗಳನ್ನ ನೋಡಿದ್ದೀನಿ, ಸ್ವಲ್ಪ ಮಟ್ಟಿಗೆ ಬೇಗನೆ ತೆಗಿತಾರೆ. ಬೇಗ ಅಂದರೆ ಒಂಬತ್ತುವರೆ ಎಲ್ಲ ಓಪನ್ ಆಗಿಬಿಡುತ್ತೆ. ಆದರೆ ಟೈಮಿಂಗ್ಸ್ ಬಂದ್ಬಿಟ್ಟು ಅಫಿಷಿಯಲಿ ಇದನ್ನೇ ಫಾಲೋ ಮಾಡ್ತಾರೆ, ಬೆಳಗ್ಗೆ ಹತ್ತರಿಂದ ರಾತ್ರಿ ಹತ್ತುವರೆವರೆಗೂ ನಡೆಸೋದು. ಸ್ಟಾಕ್ ಪರ್ಚೇಸ್ ಎಲ್ಲಿ ಮಾಡಬೇಕು ಎಮ್ ಆರ್ ಪಿ ಶಾಪ್ಗಳಿಗೆ, ಈ ಲಿಕ್ಕರ್ ಶಾಪ್ಗಳಿಗೆ ಅಥವಾ ಬಾರ್ಗಳಿಗೆ ಅಂತ ನೀವು ಯೋಚನೆ ಮಾಡಿದ್ರೆ ಎಮ್ ಆರ್ ಪಿ ಶಾಪ್ಗಳಿಗೆ ಎಲ್ಲ ನೀವು ಯಾವುದೇ ಲೈಸೆನ್ಸ್ ತೊಗೊಂಡ್ರು ಕೂಡ ಕೆ ಎಸ್ ಬಿ ಸಿ ಎಲ್ಲಿಂದಲೇ ತೊಗೊಬೇಕಾಗತ್ತೆ ಲಿಕ್ಕರ್ನ. Karnataka State Beverage Corporation Limited ಇದೆ, ಇದು ಎಕ್ಸೈಸ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಿರೋ ಇನ್ನೊಂದು ಡಿಪಾರ್ಟ್ಮೆಂಟ್ ವೇರ್ ಅವರಲ್ಲಿ ಇಲ್ಲಿಂದ ಡ್ರಿಂಕ್ಸ್ನ ಸಪ್ಲೈ ಮಾಡ್ತಾರೆ ಎಲ್ಲ ಬಾರ್ಗಳಿಗೆ ಅಥವಾ ಎಮ್ ಆರ್ ಪಿ ಶಾಪ್ಗಳಿಗೆ. ಇಂಡಿಯನ್ ಮತ್ತು ಫಾರಿನ್ ಬ್ರ್ಯಾಂಡ್ಸ್ ಎರಡೂ ಇಲ್ಲಿ ನಿಮಗೆ ಸಿಗುತ್ತೆ. ನಿಮ್ಗೆ ನಿಮ್ಮ ಏರಿಯಾ ಮೇಲೆ ನೀವು ಎಲ್ಲಿ ಶಾಪ್ನ ಇಟ್ಟಿದ್ದೀರಾ, ಎಮ್ ಆರ್ ಪಿ ಔಟ್ಲೆಟ್ ಇಟ್ಟಿದ್ದೀರಾ, ಎಣ್ಣೆ ಅಂಗಡಿಯಲ್ಲಿ ಇಟ್ಟಿದ್ದೀರಾ, ಅದ್ರ ಮೇಲೆ ನೀವು ಬ್ರ್ಯಾಂಡನ್ನ ಚೂಸ್ ಮಾಡ್ಬೋದು. ನಗರ ಪ್ರದೇಶದವ್ರು ಏನು ಕುಡಿತಾರೆ, ಶಾ ಟೌನ್ ಪ್ರದೇಶದವ್ರು ಏನು ಕುಡಿತಾರೆ, ಹಳ್ಳಿ ಪ್ರದೇಶದವರು ಅಥವಾ ಗ್ರಾಮೀಣ ಪ್ರದೇಶದವ್ರು ಏನು ಕುಡಿತಾರೆ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಅದ್ರ ಮುಖೇನ ವಿಸ್ಕಿ ಕಡೆ ವಿಸ್ಕಿ, ಬಿಯರ್ ಕಡೆ ಬಿಯರ್ ಜಾಸ್ತಿ ಏನೇನು ಹೋಗುತ್ತೆ ಅದು ನಿಮ್ಗೆ ಗೊತ್ತೇ ಇರುತ್ತೆ. ಆ ಥರ ನೀವು ತೊಗೊಬತ್ತಾ ಹೋಗ್ಬೋದು. ಒಂದು ಲೆಡ್ಜರ್ನ ಮೇಂಟೈನ್ ಮಾಡಬೇಕಾಗುತ್ತೆ. ಆ ಲೆಡ್ಜರ್ಲಿ ಎಲ್ಲ ಡೀಟೇಲ್ಸು ಏನೇನು ಹಾಗೂ ಹೋಗ್ಕೊಂಡು, ಅಂದರೆ ಎಷ್ಟು ಪರ್ಚೇಸ್ ಮಾಡಿದೆ, ಎಷ್ಟು ಸೆಲ್ ಮಾಡಿದೆ, ಎಷ್ಟು ಹೋಯ್ತು, ಡೈಲಿ ಅಪ್ಡೇಟ್ಸ್ ಒಂದು ಲಾಗ್ ಬುಕ್ ಥರ ಮೇಂಟೈನ್ ಮಾಡಬೇಕಾಗುತ್ತೆ. ಹಾಗೂ ಕುತ್ಕೊಂಡು ಕುಡಿಯಲು ಅವಕಾಶ ಕೊಡಬಾರ್ದು, ಯಾಕೆಂದರೆ ಎಮ್ ಆರ್ ಪಿ ಶಾಪ್ ಅಂದರೆ ತೊಗೊಬೇಕು, ಹೋಗ್ತಾ ಇರಬೇಕು ಆ ಥರ. ಆದರೆ ಸ್ವಲ್ಪ ಜನ ಏನು ಮಾಡ್ತಾರೆ, ಒಂದು ಚಿಕ್ಕದು ಒಂದು ಜಾಗ ಥರ ಮಾಡೋ ಥರ ನಾನು ನೋಡಿದ್ದೀನಿ ಕೂಡ ಹೊರಗೆ ಹೋದಾಗ. ಆದರೆ ಎಮ್ ಆರ್ ಪಿ ಶಾಪಲ್ಲಿ ಯಾವುದೇ ರೀತಿ ಕೂತ್ಕೊಂಡು ಕುಡಿಯೋ ಅವಕಾಶ ಇರೋದಿಲ್ಲ. ಲಿಕ್ಕರ್ ಪರ್ಚೇಸ್ ಮಾಡಿದ್ರೆ ನಿಮ್ಗೆ ಇದು ಗೊತ್ತೇ ಇರಲ್ಲ, ಲಿಕ್ಕರ್ ಲೈಸೆನ್ಸ್ ತೊಗೊತಾ ಇಲ್ಲ ಅಂದರೆ ಇದು ತುಂಬ ಅತಿಮೂಲ್ಯ ಅತ್ಯಮೂಲ್ಯ ಮಾಹಿತಿ ಅಂತ ಹೇಳಬೇಕು. ಯಾವುದೇ ಲಿಕ್ಕರ್ ಪರ್ಚೇಸ್ ಮಾಡ್ತಾರೆ ಕಸ್ಟಮರ್ಸು ಅಂದರೆ ಅವ್ರಿಗೆ ಬಿಲ್ನ ಕೊಡಬೇಕಾಗತ್ತೆ. ಹೌದು, ಬಿಲ್ ಇಲ್ದಂಗೆ ನೀವು ಯಾವುದೇ ಕಾರಣಕ್ಕೂ ನೀವು ಯಾವುದೇ ಬೇರೆ ಅಂಗಡಿಲಿ ಹೆಂಗೆ ಬಿಲ್ಲಿಂದಲೇ ವ್ಯಾಪಾರ ವ್ಯವಹಾರ ಮಾಡ್ತಾರೋ ಅದೇ ರೀತಿ ಇಲ್ಲೂ ಕೂಡ ಲಿಕ್ಕರ್ ಪರ್ಚೇಸ್ ಮಾಡಿದ್ರು ಕೂಡ ಬಿಲ್ ಕೊಡಬೇಕಾಗತ್ತೆ.
ಒಂದೇ ಎಂಟ್ರಿ, ಒಂದೇ ಎಕ್ಸಿಟ್. ಇಲ್ಲಿ ಎಂಟ್ರಿ, ಹಂಗೆ ಎಕ್ಸಿಟ್. ಯಾಕೆ ಇದನ್ನ ಮಾಡ್ಯಾರೆ ಅಂದರೆ, ಚಿಕ್ಕ ಮಟ್ಟದಕ್ಕೆ ಮಾಡಲಿ, ಎಮ್ ಆರ್ ಪಿ ಶಾಪ್ನ ದೊಡ್ಡ ಮಟ್ಟಕ್ಕೆ ಮಾಡ್ಬಿಡ್ತಾರೆ ಒಬ್ಬೊಬ್ರು ಅನ್ನೋ ಕಾರಣಕ್ಕೆ ಸೇಮ್ ಎಂಟ್ರಿ, ಸೇಮ್ ಎಕ್ಸಿಟ್. ಈಗ ಹೆಂಗೆ ನೀವು ದಿನಸಿ ಅಂಗಡಿಗೆ ಹೋಗ್ತೀರಾ, ಹಿಂಗೆ ಹೋಗ್ತಾ ತಗೊಂತೀರಾ, ಹಿಂಗೆ ಬಂದ್ಬಿಡ್ತೀರಿ. ಅದೇ ನೀವು ಮೆಡಿಕಲ್ ಶಾಪ್ಗೆ ಹೋಗ್ತೀರಾ, ಹಿಂಗೆ ಹೋಗ್ತೀರಾ, ಹಿಂಗೆ ಬಂದ್ಬಿಡ್ತೀರಾ. ಸುಮ್ಮನೆ ಅಲ್ಲೇ ಹಿಂಗೆ ಹೋಗೋದು, ಸ್ವಲ್ಪ ಹೊತ್ತಲ್ಲಿ ಕೂರೋದು ಗಿರೋದು ಏನಿರಲ್ಲ, ಪಟ್ ಅಂತ ಹೋಗಿ ಪಟ್ ಅಂತ ಬರಲಿ ಅನ್ನೋ ಕಾರಣಕ್ಕೆ ಜಾಲರಿಲಿ ಹಾಕಿರ್ತಾರೆ. ನೀವೆಲ್ಲ ಎಮ್ ಆರ್ ಪಿ ಶಾಪ್ಗಳು ಅಬ್ಸರ್ವ್ ಮಾಡಿರ್ತೀರ. K S B S L K S B C L Karnataka State Beverage Corporation ಲಿಮಿಟೆಡಲ್ಲೇ ಮಾತ್ರ ನೀವು ಡ್ರಿಂಕ್ಸ್ನ ಪರ್ಚೇಸ್ ಮಾಡಬೇಕು, ಬೇರೆ ಎಲ್ಲೂ ಪರ್ಚೇಸ್ ಮಾಡೋಂಗಿಲ್ಲ. ಹಾಗೂ ಅಲ್ಲಿ ಪರ್ಚೇಸ್ ಮಾಡಿರೋ ಎಲ್ಲ ಬಿಲ್ಗಳು, ಇನ್ವಾಯ್ಸ್ಗಳನ್ನು ನಿಮ್ಮ ಎಲ್ಲಿ cell M R P shop ಇರುತ್ತೋ, ಔಟ್ಲೆಟ್ ಇರುತ್ತೋ ಅಲ್ಲಿ ಕರೆಕ್ಟಾಗಿ ಇಟ್ಕೊಳ್ಳಿ. ಯಾಕೆಂದರೆ ಯಾರೇ ಚೆಕಿಂಗ್ ಬಂದರು, ಏನೇ ಬಂದರೂ ಕೂಡ ನೀವು ತೋರಿಸ್ಬೋದು, ಇಷ್ಟಿಷ್ಟು ಇನ್ನು ನಾವು ತೊಗೊಂಡಿದ್ದೆ invoice. C L two licence ಇವಾಗ ಸಿಗ್ತಾ ಇದೆಯಾ ಅಂತ ನೀವೇನಾದ್ರು ಕೇಳಿದ್ರೆ, C L two M R P shop licence ಈಗ ಮಟ್ಟಕ್ಕೆ ಸಿಗ್ತಾ ಇಲ್ಲ. ಆದರೆ ಏನು ತಲೆ ಕೆಡಿಸ್ಕೊಳ್ಳೋ ಯೋಚನೆ ಬಿಡಿ. ಯಾಕೆಂದರೆ ಸಿ ಎಲ್ ಟು ಲೈಸೆನ್ಸ್ ಯಾರು ಇವಾಗ ರನ್ನಿಂಗ್ ಲೈಸೆನ್ಸ್ ಇರುತ್ತೋ, ರನ್ನಿಂಗ್ ಬಾರ್ ಇರುತ್ತೋ ಅವ್ರ ಹತ್ರ ನೀವು ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಅಬಕಾರಿ ರೂಲ್ಸ್ ಪ್ರಕಾರ ಅಥವಾ ಲೈಸೆನ್ಸ್ ಡಿಪಾರ್ಟ್ಮೆಂಟ್, ಇದು ಅಬಕಾರಿ ಲೈ ಲೈಸೆನ್ಸ್ ಏನು ಕೊಡ್ತಾರೆ ಅವರ ಈ ಡಿಪಾರ್ಟ್ಮೆಂಟ್, ಎಕ್ಸೈಸ್ ಡಿಪಾರ್ಟ್ಮೆಂಟ್ ರೂಲ್ಸ್ ಪ್ರಕಾರ ನೀವು ಕೂಡ ಬಾರ್ನ, ಎಮ್ ಆರ್ ಪಿ ಶಾಪ್ನ ನಡೆಸ್ಕೋತಾ ಹೋಗ್ಬೋದು, ಯಾವುದೇ ರೀತಿ ತೊಂದರೆ ಆಗಲ್ಲ. ಇದು ಎಲ್ಲ M R P shop, liquor shop ನಡೆಸೋಕ್ಕೆ ಏನೇನು ಡೀಟೇಲ್ಸ್ ಬೇಕು, ಏನೇನು ಮಾಹಿತಿ, ಒಂದು ಬೇಸಿಕ್ ಅಂಡರ್ಸ್ಟ್ಯಾಂಡಿಂಗ್ ಸಿಕ್ಕಿದೆ ಅನಿಸುತ್ತೆ. ನಿಮ್ಗೆ ಏನೇ ಕ್ವಶನ್ಸ್ ಇದೆಯಾ ಕಮೆಂಟಲ್ಲಿ ಕೇಳಿ, ನಾನು ಕೂಡ ಉತ್ತರ ಕೊಡಲು ಟ್ರೈ ಮಾಡ್ತೀನಿ. ನನಗೆ ಗೊತ್ತಿಲ್ಲದೆ ಇದ್ದರೆ ತಿಳ್ಕೊಂಡು ಯಾರ ಹತ್ರನಾದರೂ ಅಥವಾ ಬೇರೆಯವ್ರ ಹತ್ರ ಕೇಳಿಕೊಂಡು ಆಮೇಲೆ ನಿಮ್ಗೆ ವೀಡಿಯೋ ಮಾಡಿ ಹಾಕ್ತೀನಿ. ಅಥವಾ ಕಮೆಂಟಲ್ಲಾದರೆ ಚಿಕ್ಕದಾಗಿದ್ದರೆ ಕಮೆಂಟಲ್ಲೇ ಉತ್ತರ ಕೊಡ್ತೀನಿ ಅಂತ ಹೇಳ್ತಾ, ಇದೇ ರೀತಿ ಕಂಟಿನ್ಯೂಸ್ ಆಗಿ ನೀವು ಅಪ್ಡೇಟ್ಸ್ ಪಡಿಬೇಕು ಅಂತಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ ಗೆಳೆಯರೆ.